ಈಗ ಪ್ರಜ್ವಲ್ ರೇವಣ್ಣನ ಮನೆ ಕರ್ಕೊಂಡ್ಬರ್ತಾರೆ, ಅವ್ರ ತಾಯಿ ತುಳಸಿ ಕಟ್ಟಲು ಪೂಜೆ ಮಾಡ್ತಿರ್ತಾರೆ. ಆ ಮಹಾಜರು ಹೆಂಗಿರುತ್ತೆ ಲೆಕ್ಕ ಹಾಕೊಳ್ಳಿ ನೀವು. ದರ್ಶನ್ನ ಪವಿತ್ರನ್ನ ಕರ್ಕೊಂಬರ್ತಾರೆ, ಪಕ್ಕಾ ಅಪರಾಧಿಗಳ ಥರ ಅವ್ರ ಕೈ ಕಟ್ಕೊಂಡು ತಲೆ ತೆಗೆಸ್ಕೊಂಡು ಇದ್ಕೊಂಡಿರ್ತಾರೆ. ಹೆಂಗಿರುತ್ತೆ ನೋಡಿ ಅದು. ಹಿಂಗೆ ಈ ಚಿತ್ರದುರ್ಗದ ಗಿರಾಕಿಗಳಿದಾರಲ್ಲ, ಅವ್ರನ್ನ ಚಿತ್ರದುರ್ಗ ಕರ್ಕೊಂಬಂದಿದ್ರು. ಚಿತ್ರದುರ್ಗ ಕರ್ಕೊಂಬಂದು ಮನೆ ಮನೆಗೆ ಸುತ್ತಾಡಿಸಿದ್ರು, ಮಹಜರ ಮಾಡಿಸಿದ್ರು. ಜನ ಕ್ಯಾಕ್ರಿಸಿ ಉಗಿದ್ರು, ಮಂಗಳಾರತಿ ಎತ್ತಿದ್ರು, ಹಿಡೀ ಶಾಪ ಹಾಕಿದ್ರು. ಎ ಫೋರ್ ರಾಘವೇಂದ್ರ ಮನೆಯಲ್ಲಿ ಈಗ ನಾಲ್ಕೂವರೆ ಲಕ್ಷ ರೂಪಾಯಿ ಬೇರೆ ಸಿಕ್ಕಿದೆಯಂತೆ. ಪೊಲೀಸ್ ಇಲಾಖೆಯ ಉನ್ನತ ಮೂಲಗಳು ಹೇಳ್ತಾ ಇವೆ, ಪೊಲೀಸರು ಅದನ್ನು ವಶಕ್ಕೆ ಪಡೆದಿದ್ದಾರೆ ಅಂತ. ಎರಡು ಗಂಟೆಗಳ ಕಾಲ ಮಹಜರು ರಾಘವೇಂದ್ರ ಮನೆಯಲ್ಲಿ. ಇವನು ರಾಘು, ಇವನು ಅಭಿಮಾನಿ ಸಂಘದ ಅಧ್ಯಕ್ಷ. ಇವರೆಲ್ಲ ಅಧ್ಯಕ್ಷರು, ಇವರೆಲ್ಲ ಇವರು ಬಹಳ ದೊಡ್ಡ ಘನ ಕಾರ್ಯ ಮಾಡುವಂಥವ್ರು ಇವರೆಲ್ಲ. ಒಂದು ಬಳಗ, ಒಂದು ಸಂಘ, ಆ ಸಂಘದ ಅಧ್ಯಕ್ಷರು ಮಾಡೋದೆಲ್ಲ ಇಂಥ ಕೆಲಸಗಳು. ಅವನ ಮನೆಯಲ್ಲಿ ನಾಲ್ಕೂವರೆ ಲಕ್ಷ ರೂಪಾಯಿ ಸಿಕ್ಕಿದೆ. ಅವನನ್ನೂ ಕೂಡ ಮನೆ ಕರ್ಕೊಂಡು ಹೋಗಿದ್ರು, ಎಲ್ಲರನ್ನೂ ಕೂಡ ಸುತ್ತಾಡಿಸಿ ಬಂದಿದ್ದಾರೆ. ಆ ರಘು ಫೋಟೋನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಇನ್ನು ಇನ್ನೊಂದು ಮಹತ್ವದ ಸಂಗತಿಗಳೇನಪ್ಪ ಅಂತಂದರೆ, ಈ ಯಾವಾಗ ಇವನು ಸಾಯಿಸಾಯಿತು, ತಗೊಂಡೋಗಿ ಬಿಸಾಕಬೇಕಲ್ಲ, ಬಿಸಾಕುವಂಥ ಸಂದರ್ಭದಲ್ಲಿ ಅವನ ಮೇಲಿದ್ದಂಥ ಚಿನ್ನಾಭರಣಗಳನ್ನು ದೋಚಿದ್ರು ಇವರು. ಇದೇ ರಾಘು ಶವದ ಮೇಲಿದ್ದ ಚಿನ್ನದ ಸರವನ್ನು ದೋಚಿದ್ದ. ಇನ್ಯಾವ ಮಟ್ಟಕ್ಕೆ ಇಳಿತಾರೆ ಲೆಕ್ಕ ಹಾಕೊಳ್ಳಿ ನೀವು. ಚಿನ್ನದ ಸರವನ್ನು ತನ್ನ ಪತ್ನಿ ಕೊಟ್ಟಿದ್ದ, ಇದು ಸಾರ್ಥಕ. ರಾಘವೇಂದ್ರನ ಪತ್ನಿ ಪತ್ನಿ ಬಳಿ ಇದ್ದಂಥ ಚಿನ್ನದ ಸರ ಆಕೆ ಗೊತ್ತಿತ್ತೋ ಗೊತ್ತಿರಲಿಲ್ವೋ ಪ್ರಶ್ನೆ ಬೇರೆ. ಈ ಚಿನ್ನದ ಸರ ಪ್ರಮುಖವಾದಂಥ ಸಾಕ್ಷಿಯಾಗತ್ತೆ ನೋಡಿ. ಚಿನ್ನದ ಸರವನ್ನು ಬಿಡದೆ, ಅಂದರೆ ಯಾವಾಗ ಅವನ್ನೇ ಕೊಂದಾಯ್ತಲ್ಲ, ತಗೊಂಡೋಗಿ ಶವ ಬಿಸಾಡಬೇಕು. ಆ ಸಂದರ್ಭದಲ್ಲಿ ಅವನ ಕೊರಳಲ್ಲಿದ್ದಂಥ ಚಿನ್ನದ ಸರವನ್ನು ಕೂಡ ಎತ್ಕೊಂಡಿದ್ದ ಇವನು. ಇವನ ಅಭಿಮಾನಿ ಸಂಘದ ಅಧ್ಯಕ್ಷ ನೋಡಿ, ಇವನು ಹೆಂಗಿರಬೇಕು ಇವನ ಮನಸ್ಥಿತಿ ಒಂದು. ಅದನ್ನು ತನ್ನ ಪತ್ನಿ ಕೊಟ್ಟಿದ್ದ. ಯಾರೋ ಯಾರದೋ ಕೊರಳಲ್ಲಿದ್ದಂಥ ಸರ ತಗೊಂಡೋಗಿ ಬಿಸಾಕ್ತಾರೆ ಹೆಣವನ್ನು. ಆ ಹೆಣದ ಕೊರಳಲ್ಲಿದ್ದಂಥ ಸರವನ್ನು ತಗೊಂಡು ಇವನಿಗೆ ಕೊಟ್ಟ. ಇನ್ನು ಎ ಸಿಕ್ಸ್ ಆರೋಪಿ ಜಗದೀಶ್, ಜಗದೀಶ್ ಮನೆಯಲ್ಲಿ ಕಿಡ್ನಾಪಿಗೆ ಬಳಸಿದ್ದಂಥ ಆಟೋ ಸೀಸ್ ಆಯಿತು. ಜಗದೀಶ್ಗೆ ಸೇರಿದಂಥ ಆಟೋ ನೋಡಿ, ಒಂದು ಮನೆಯಲ್ಲಿ ಆಟೋ ಓಡಿಸೋ ಮನೆ ಅಂತಂದರೆ ಪಾಪ ಮನೆ ಹೆಂಗಿರುತ್ತೆ ಲೆಕ್ಕ ಹಾಕೊಳ್ಳಿ ನೀವು. ಮನೆ ಮೆಂಬರ್ಗಳ ಕಥೆ ಏನು?
ಇಡೀ ಇಡೀ ಒಂದು ಒಂದು ಆಟೋ ಇದೆಯಲ್ಲ, ಇಡೀ ಕುಟುಂಬವನ್ನು ಆರು ಆರು ಪೋಷಣೆ ಮಾಡ್ತಾ ಇರುತ್ತೆ ಆಟೋ. ಮುಗೀತು, ಇವನು ಕಂಬಿ ಎಣ್ಸಕ್ಕೆ ಹೋದ, ಆಟೋವನ್ನು ಪೊಲೀಸರು ಸೀಸ್ ಮಾಡಿದ್ದಾರೆ. ನಾವು ತೋರಿಸ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ, ಆ ಆಟೋವನ್ನು ಜಪ್ತಿ ಮಾಡಿದ್ದನ್ನು ನಾವು ತೋರಿಸ್ತಾ ಇದ್ದೀವಿ. ಜೊತೆಗೆ ಯಾರ್ಯಾರ ಪರಿಚಯ ಇರಲಿಲ್ವಲ್ಲ, ಸೊ ಅವರೆಲ್ಲ ಹೋಗಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಫೋಟೋ ಕೂಡ ತೆಗೆಸ್ಕೊಂಡಿದ್ದಾರೆ, ಸೆಲ್ಫಿ. ಇನ್ನು ಆರೋಪಿ ಅನುಕುಮಾರ್ ಅವನ ಮನೆ ಬಿಡಿ, ಒಂದು ಲೆಕ್ಕದಲ್ಲಿ ಏನು ಅಂದರೆ ಸ್ಮಶಾನ. ಯಾಕಂದರೆ ಅವರಪ್ಪನೇ ಸತ್ತು ಹೋದರು, ಅವರಪ್ಪ ಸತ್ತು ಹೋದರು. ಕೊನೆಗೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಇವನನ್ನು ಕರೆಸಿ ಇವನೆದುರುಗಡೆಗೆ ಶವ ಸಂಸ್ಕಾರ ಆಯಿತು. ಆ ಅನುಕುಮಾರ್ ಮನೆ ಬಳಿನಲ್ಲೂ ಕೂಡ ಸ್ಥಳ ಮಹಾಜರು ಮಾಡಲಾಯಿತು. ನಗರದ ಸಿಹಿನೀರು ಹೊಂಡದ ಬಳಿ ಇರುವಂಥ ಅನುಕುಮಾರ್ ನಿವಾಸ ಅರ್ಧ ಗಂಟೆ ಮಹಜರು ಕಾರ್ಯವನ್ನು ಮಾಡಲಾಯಿತು. ಹೆಂಗೆಂಗೆ ಕಿಡ್ನ್ಯಾಪಿ ಪ್ಲಾನ್ ಮಾಡಿದರು, ಏನು ಎತ್ತ, ಯಾಕಂದರೆ ಕಿಡ್ನ್ಯಾಪ್ನ ಪ್ಲಾನ್ ಆಗಿದ್ದೇ ಇಲ್ಲಿ ಅನ್ನೋದು. ಅಲ್ಲೇ ಕರ್ಕೊಂಡು ಹೋಗಿ ಎಲ್ಲೆಲ್ಲಿ ನಿಂತಿದ್ರಿ, ಏನೇನು ಮೀಟಿಂಗ್ ಮಾಡಿದ್ರಿ, ಯಾವ್ಯಾವ ಘನ ಕಾರ್ಯಗಳ ಬಗ್ಗೆ ನೀವು ಚರ್ಚೆ ಮಾಡಿದ್ರಿ, ಯಾವ್ಯಾವ ಪ್ಲಾನ್ ಮಾಡಿದ್ರಿ ಹೇಳ್ರಪ್ಪ ಅಂತ ಹೇಳಿ ಪೊಲೀಸರು ಎಲ್ಲ ವಿವರಗಳನ್ನು ಕಲೆ ಹಾಕಿದ್ರು. ಇದು ಕರ್ಕೊಬಂದಂಥ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಈ ಮಾಡಬೇಕಾದ್ರೆ ಮಾಡೋ ಉತ್ಸಾಹದಲ್ಲಿ, ಉಮ್ಮಿದಲ್ಲಿ, ಈ ಕುರುಡು ಪ್ರೀತಿನಲ್ಲಿ ಯಾವುದು ಕೂಡ ಅರ್ಥ ಆಗಲ್ಲ. ಕರ್ಕೊಂಡು ಹೋಗ್ತಾರೆ ನೋಡಿ ವಾಪಸ್ಸು, ಊರಿಗೆ ಊರೇ ಕ್ಯಾಕ್ರೆ ಸುಗಿತಾ ಇರುತ್ತೆ, ಊರಿಗೆ ಊರನ್ನೇ. ಅನು ತೋರಿಸ್ತಾ ಇದೀವಿ ನಾವು ಅನುಕುಮಾರ್ನ. ಇನ್ನು ಎ ಏಟ್ ಆರೋಪಿ ಎಂಟು ರವಿಶಂಕರ್ ಕಿಡ್ನ್ಯಾಪ್ಗೆ ಬಳಸಿದ್ದಂಥ ಕಾರು ಚಿತ್ರದುರ್ಗದ ರವಿಶಂಕರ್ ನಿವಾಸದಲ್ಲಿ ಪರಿಶೀಲನೆ ಮಾಡಲಾಯಿತು, ಸ್ಥಳ ಮಹಾಜರು ಮಾಡಲಾಯಿತು. ಒಂದು ಗಂಟೆ ಕಾಲ ರವಿಯ ಮನೆಯಲ್ಲಿ ಹುಡುಗಾಟ ಮಾಡಿದ್ರು, ಜೊತೆಗೆ ಎಲ್ಲ ವಿವರಗಳನ್ನು ಕಲೆ ಹಾಕಿದ್ರು. ಕಾರ್ ಸೀಸ್ ಸಂದರ್ಭದಲ್ಲಿ ಒಂದಷ್ಟು ಮಹತ್ವದ ಸಂಗತಿಗಳು ಕೂಡ ಗೊತ್ತಾಗಿವೆ, ಮಹತ್ವದ ದಾಖಲೆಗಳನ್ನು ಸಂಗ್ರಹಿಸಿದೆ ಟೀಮ್ ಅಂತ. ಆ ಬೆರಳು ಆ ಗುರುತುಗಳು ಇದೆಲ್ಲದೂ ಕೂಡ ಫಿಂಗರ್ ಪ್ರಿಂಟ್ಸ್, ಅದೆಲ್ಲ ವಿವರಗಳು, ಜೊತೆಗೆ ಕಾರ್ ಕೀ ನಾವು ತೋರಿಸ್ತಾ ಇದ್ದೀವಿ. ಆರೋಪಿ ಎಂಟು ರವಿಶಂಕರ್ ಮನೆ, ಅವನ ಮನೆಯಲ್ಲಿದ್ದಂಥ ಕಾರ್ ಜಪ್ತಿ ಆಗಿದೆ.
ಬನ್ನಿ, ನಮ್ಮ ಪ್ರತಿನಿಧಿ ಬಸವರಾಜ್ ರವಿ ಅವರ ಸಂಬಂಧಿಕರನ್ನು ಮಾತಾಡಿಸಿದ್ರು, ಏನು ಹೇಳಿದ್ರು ನೋಡೋಣ.
ಐನಹಳ್ಳಿ ಕುರುಬರಟ್ಟಿಯ ರವಿಶಂಕರ್ ಕೂಡ ಎ ಏಟ್ ಆರೋಪಿ ಆಗಿದ್ದಾನೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನು ಕೇಳೋಣ ಬನ್ನಿ. ಅಮ್ಮ, ಈಗ ನಿಮ್ಮೂರಿನ ರವಿಶಂಕರ್ ನಿಮ್ಮ ಸಂಬಂಧಿಕರಾಗಿರ್ಬೋದು ಅಥವಾ ಗ್ರಾಮಸ್ಥ ಆಗಿರ್ಬೋದು, ಆತನ ಬಗ್ಗೆ ನೀವೇನು ಹೇಳ್ತೀರಿ?
ಅವರಮ್ಮ ಹ್ಯಾಂಡಿಕ್ಯಾಪ್ ಆಗಿದ್ದಾಳೆ. ಅದು ಕಾರ್ನಾಗೆ ಜೀವನ ಮಾಡಿ ಇದ್ದಿದ್ದು ಹೊಲ ಮಾರಿ ಮನೆ ಕಟ್ಕೊಂಡಿದ್ದಾರೆ ಜಮೀನು. ಈಗ ಅವರಮ್ಮ ಹ್ಯಾಂಡಿಕ್ಯಾಪು, ಒಳ್ಳೆಯ ಹುಡುಗ, ಒಳ್ಳೆನಿಗೆ ಎಂಥ ಪರಿಸ್ಥಿತಿನ ಮಾಡಿ ಹೋಗಿಬಿಟ್ರಲ್ಲ. ಅಲ್ಲ, ಬಡವ್ರ ಮಕ್ಕಳನ್ನೆಲ್ಲ ಅನ್ಯಾಯ ಮಾಡಿದ್ನಲ್ಲ ನನ್ನ ಅಳಿಯ ಅಂದರೆ ದೇವ್ರಂತ ಅಳಿಯಪ್ಪ. ನಮ್ಮ ಹತ್ರ ಬೆಂಗಳೂರಾಗ ಒಂದು ಹತ್ತು ವರ್ಷ ಇದ್ನಪ್ಪ. ಅಂಥ ಒಳ್ಳೆ ನಿಮಗೆ ಇಷ್ಟು ಜನ ಯಾಕೆ ಬರ್ತಿದ್ರು ಸಹ? ಎಂಥ ಪರಿಸ್ಥಿತಿ ಮಾಡೋದನ್ನೇ ದರ್ಶನ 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 ಮಾಡೋಗ್ಯದನ್ನಲ್ಲ. ಅವ್ರ ಮ ಹೆಂಡ್ರ ಮಕ್ಕಳು ಗತಿ ಏನು, ಅವ್ರ ಇದೇನು ತಿಥಿ ಏನು ಸ್ವಾಮಿ. ಹ್ಯಾಂಡಿಕ್ಯಾಪ್ ಅಯ್ಯಮ್ಮ ಪಾಪ ಬಿಟ್ಲು, ಅದೇ ಹೋಗಿಬಿಟ್ಲು ಪಾಪ. ಆಕೆ ಊಟ ಏನು, ನೀರೇನು, ಆಕೆ ಪರಿಸ್ಥಿತಿ ಏನು, ಹಾಂ ಏನು ಜ್ಞಾನ ತಪ್ಪಿ ಬಿಡೋಳು. ಒಂದೊಂದು ಸ್ವಲ್ಪ ಹೊತ್ತಿಗೆ ಜ್ಞಾನ ತಪ್ಪಳು, ಒಂದೊಂದು ಸ್ವಲ್ಪ ಹೊತ್ತಿಗೆ ಜ್ಞಾನ ತಪ್ಪಳು.
ಈಗ ದರ್ಶನ್ ದೊಡ್ಡ ಆ್ಯಕ್ಟ್ರ್, ಸಾವಿರಾರು ಜನ ಫಾಲೋವರ್ಸ್ ಇದ್ದಾರೆ, ನಿಮ್ಮೂರೆಲ್ಲ ಅಭಿಮಾನಿಗಳಿದ್ದಾರೆ. ಆ ವ್ಯಕ್ತಿ ಕಾಲದಲ್ಲಿ ರವಿಶಂಕರ್ ಜೈಲಿಗೆ ಹೋಗಿದ್ದಾನೆ ಅಂತ ಹೇಳ್ತೀರಿ ಅಥವಾ ಇದು ಭಾಗಿಯಾಗಿದ್ದಾನೆ ಅಂತ ಹೇಳ್ತೀರಿ?
ಭಾಗಿಯಾಗಿಲ್ಲ ಸರ್. ಅವನು ದರ್ಶನದಿಂದ ಇದು ಕ ಬಾಡಿಗೆ ಕಾರ್ ತಗೊಂಡು ಹೋಗಿದ್ದಾನೆ. ಹಿಂಗೆ ಮತ್ತೆ ಬಡವ ಮತ್ತೆ ಬಾಡಿಗೆ ಬರ್ತತಂದ ಹೋದ, ಹೊಟ್ಟೆ ಪಾಡಿಗೆ ಹೋಗಿದ್ದಾನೆ ಸರ್. ಮತ್ತು ಅವನಿಗೆ ಅದು ಬಿಟ್ಟರೆ ಕಾರ್ ಬಿಟ್ಟರೆ ಏನೂ ಇಲ್ಲ, ಹಾಂ ಯಾವ ಹೊಲ್ದ ಮನೆ ಕೆಲಸ ಇಲ್ಲ, ಏನಿಲ್ಲ. ಹೊಸ್ತಿಂದ ನಮ್ಮ ಹತ್ರ ಬೆಂಗಳೂರಾಗಿದ್ದ, ಇಲ್ಲಿ ಬಂದು ಕಾರ್ ತಗೊಂಡು ಕಾರ್ನಾಗಿದ್ದ. ಅವನು ಕೊಲೆಗಾರಲ್ಲ, ಏನಲ್ಲ, ಒಳ್ಳೆ ಪ್ರಾಣಿ, ಒಳ್ಳೆ ಇದು, ಒಳ್ಳೆ ಅಳಿಯ. ಒಬ್ರದಾಗ ಹಿಂಗೆ ಅತ್ತೆ ಅನ್ನೋವರೆಗೆ ಭಯ ಎತ್ತಿರ್ಲಿಲ್ಲ. ಭಾರಿ ಒಳ್ಳೆ ಹುಡುಗ, ಒಳ್ಳೆ ಅಭಿಮಾನಿ ಅಂತ ನಾ ದರ್ಶನ ಏನು ಮಾಡೋಗ್ಯದನಲ್ಲ ಸಾ, ಏನು ಮಾಡೋಗ್ಯದನೆ. ನನ್ನ ಅಳಿಯನ ಗತಿ ಏನು, ಅಳಿಯನ ಮಕ್ಕಳು ಬರೀ ಗತಿ ಏನು ಸಾ, ಪರಿಸ್ಥಿತಿ ಹೆಂಗೆ ಮಾಡಿ.
ನಿಜ, ಕೆಲವರಿಗೆ ಸಂಗತಿಗಳು ಗೊತ್ತಿರುತ್ತೆ, ಕೆಲವರಿಗೆ ಸಂಗತಿಗಳು ಗೊತ್ತಿರಲ್ಲ. ಯಾಕಂದರೆ ಕೆಲವರು ಈ ನಡು ನಡುವೆ ಜಾಯ್ನ್ ಆಗ್ಬಿಟ್ಟಿರ್ತಾರೆ, ಅವ್ರಿಗೆ ಹಿಂದೆ ಗೊತ್ತಿರಲ್ಲ, ಮುಂದೆ ಗೊತ್ತಿರಲ್ಲ ಅಂಥ ಒಂದು ಸ್ಥಿತಿ. ನೋಡಿ, ಹೆಣದ ಮೇಲಿದ್ದಂಥ ಸರವನ್ನು ತೆಗೆದು ತನ್ನ ಹೆಂಡತಿಗೆ ತೊಡಸಿದ್ದ ಈ ಪುಣ್ಯಾತ್ಮ. ಸೊ ಒಂದು ಆ ಸರವನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ, ನಂಬರ್ ಒನ್. ಜೊತೆಗೆ ಅವನ ಮನೆಯಲ್ಲಿ ಹಣ ಕೂಡ ಸಿಕ್ಕಿದೆ. ಇವ್ರನ್ನೆಲ್ಲ ಕರ್ಕೊಂಡು ಹೋಗಿ ಚಿತ್ರದುರ್ಗದಲ್ಲಿ ಸ್ಥಳ ಮಹಾಜರು ನಡೆಸಲಾಗಿದೆ. ಆ ಸಂದರ್ಭದಲ್ಲಿ ಜನ ಹಿಡೀ ಶಾಪ ಹಾಕಿದ್ದಾರೆ. ನಮ್ಮ ಪ್ರತಿನಿಧಿ ಬಸವರಾಜ್ ನಿಮ್ಮ ಜೊತೆಗಿದ್ದಾರೆ. ಬಸವರಾಜ, ಇಡೀ ಈ ಘಟನಾವಳಿಗಳನ್ನು ವಿವರಿಸ್ತಾ ಹೋಗಿ ಬಸವರಾಜ್.
ರಂಗನಾಥ್, ಚಿತ್ರದುರ್ಗದ ನಾಲ್ವರು ಆರೋಪಿಗಳು ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ನಾಲ್ವರು ಆರೋಪಿಗಳನ್ನು ನಿನ್ನೆ ಚಿತ್ರದುರ್ಗಕ್ಕೆ ಕರೆತಂದಿದ್ದರು. ಕಾಮಾಕ್ಷಿಪಾಳ್ಯದ ಇನ್ಸ್ಪೆಕ್ಟರ್ ಸುಬ್ರಹ್ಮಣ್ಯ ನೇತೃತ್ವದಲ್ಲಿ ಪ್ರತಿ ಆರೋಪಿಗಳ ಮನೆ ಮನೆಗೆ ಹೋಗಿ ಸ್ಥಳ ಮಹಜರು ನಡೆಸ್ತಕ್ಕಂಥ ಕೆಲಸವನ್ನು ಬೆಂಗಳೂರು ಪೊಲೀಸರು ಮಾಡಿದರು. ಚಿತ್ರದುರ್ಗದ ಡಿ ಎಸ್ ಪಿ ದಿನಕರ್ ಮತ್ತಿತರ ಅಧಿಕಾರಿಗಳು ಕೂಡ ಸಾಥ್ ನೀಡಿದರು. ಮೊದಲಿಗೆ A four ಆಗಿರ್ತಕ್ಕಂಥ ರಘು ಅಲಿಯಾಸ್ ರಾಘವೇಂದ್ರ ಮನೆ ಏನು ಮೆದೆಹಳ್ಳಿಯಲ್ಲಿದೆ, ಆ ಒಂದು ಮನೆಗೆ ಹೋದರು. ಆ ಸಂದರ್ಭದಲ್ಲಿ ಮನೆ ಲಾಕ್ ಮಾಡಲಾಗಿತ್ತು. ಹೀಗಾಗಿ ಪೊಲೀಸರು ಈ ರಾಘವೇಂದ್ರ ಪತ್ನಿ ಸಹನಾ ಅವರನ್ನು ಸಂಪರ್ಕಿಸಿ ಆ ಸಹನಾರನ್ನು ಆ ಮನೆಗೆ ಕರೆಸಿ ಆ ಮನೆ ಬೀಗವನ್ನು ತೆಗೆದು ಮನೆಯ ಪ್ರತಿ ಮೂಲೆ ಮೂಲೆಯನ್ನು ತಲಾಶು ಮಾಡಿದರು. ಯಾಕಂತಂದರೆ ಪೊಲೀಸರಿಗೆ ಪಕ್ಕಾ ಮಾಹಿತಿ ಇತ್ತು, ದರ್ಶನ್ ಆ್ಯಂಡ್ ಗ್ಯಾಂಗ್ ರಾಘವೇಂದ್ರನಿಗೆ ಸುಮಾರು ಹತ್ತು ಲಕ್ಷ ರೂಪಾಯಿ ಕೊಡ್ತೀವಿ ಅಂತಕ್ಕಂಥ ಆಮಿಷವನ್ನು ಒಡ್ಡಿತ್ತು, ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಹಣವನ್ನು ಕೊಟ್ಟಿತ್ತು ಅಂತಕ್ಕಂಥ ಪಕ್ಕಾ ಮಾಹಿತಿ ಇತ್ತು. ಅದರ ಜೊತೆಗೆ ಏನು ರೇಣುಕಾ ಸ್ವಾಮಿಯನ್ನು ಹತ್ಯೆ ಮಾಡಲಾಯಿತು. ರೇಣುಕಾಸ್ವಾಮಿ ಹತ್ಯೆಯಾದ ಬಳಿಕ ಚರಂಡಿಗೆ ಏನು ಶವ ಶವವನ್ನು ಎಸಿತಾರೆ. ಆ ಸಂದರ್ಭದಲ್ಲಿ ರೇಣುಕಾ ಸ್ವಾಮಿಯ ಮೈಮೇಲಿರ್ತಕ್ಕಂಥ ಚಿನ್ನದ ಸರ, ಚಿನ್ನದ ಉಂಗುರ ಮತ್ತು ಒಂದು ವಾಚ್ ಮತ್ತು ಪೂಜೆಗೆ ಬಳಸಿರ್ತಕ್ಕಂತಹ ಬೆಳ್ಳಿಯ ಕರಡಿಗೆ ಇತ್ತು, ಅವು ಮತ್ತು ಮತ್ತೊಂದು ಮೊಬೈಲ್ ಸಹ ಇತ್ತು. ಇವೆಲ್ಲವೂ ಕೂಡ ಪತ್ತೆ ಆಗಿರಲಿಲ್ಲ. ಹೀಗಾಗಿ ಪೊಲೀಸರು ಏನಂತಂದರೆ ರಾಘವೇಂದ್ರೆಯ ಮನೆಯನ್ನು ಜಾಲಾಡಿದರು. ಈ ಸಂದರ್ಭದಲ್ಲಿ ಸುಮಾರು ನಾಲ್ಕೂವರೆ ಲಕ್ಷ ರೂಪಾಯಿ ಪೊಲೀಸರಿಗೆ ಸಿಕ್ಕಿದೆ. ಜೊತೆಗೆ ರೇಣುಕಾಸ್ವಾಮಿಗೆ ಸೇರಿರ್ತಕ್ಕಂಥ ಚಿನ್ನದ ಸರ ಸಹ ಸಿಕ್ಕಿದೆ ಅಂತಕ್ಕಂಥ ಮಾಹಿತಿ ಪೊಲೀಸ್ ಮೂಲಗಳಿಂದ ಟಿವಿ ನೈನ್ಗೆ ಲಭ್ಯವಾಗಿದೆ. ರಂಗನಾಥ್, ಜ ಸುಮಾರು ಒಂದು ಎರಡು ತಾಸುಗಳ ಕಾಲ ರಾಘವೇಂದ್ರ ಮನೆಯಲ್ಲಿ ಪೊಲೀಸರು ತಲಾಶ್ ನಡೆಸಿದರು. ತದನಂತರ ರವಿಶಂಕರ್ ಮನೆ ಏನು ಐನಹಳ್ಳಿ ಕುರುಬರಹಟ್ಟಿಯಲ್ಲಿದೆ, ರವಿಶಂಕರ್ ಮನೆಗೆ ಹೋದರು. ಆ ಸಂದರ್ಭದಲ್ಲಿ ಈ ಒಂದು ಕಿಡ್ನಾಪ್ಗೆ ಬಳಸಿರ್ತಕ್ಕಂಥ ಪ್ರಮುಖ ಸಾಕ್ಷ್ಯವಾಗಿರ್ತಕ್ಕಂಥ ಇಟಿಯೋಸ್ ಕಾರ್ ಏನು ರವಿಶಂಕರ್ಗೆ ಸೇರಿರ್ತಕ್ಕಂಥ ಕಾರನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದರು.
ಓಕೆ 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 ಬಸವರಾಜ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಬಸವರಾಜ್ ಹೆಚ್ಚಿನ ವಿವರವನ್ನು ಕೊಡ್ತಾ ಇದ್ವಿ ಕೊಡ್ತಾ ಇದ್ರು. ಕಾರಣಾಂತರಗಳಿಂದ ಅವರ ಸಂಪರ್ಕ ಸಾಧ್ಯ ಆಗಲಿಲ್ಲ, ಮತ್ತು ಅವ್ರನ್ನ ಸಂಪರ್ಕ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇನ್ನು ಇದು ಈ ಘಟನಾವಳಿಗಳಿಗೆ ಸಂಬಂಧಪಟ್ಟಂಗೆ ಸುದೀಪ್ ಏನು ಹೇಳ್ತಾರೆ ಬನ್ನಿ ನೋಡೋಣ.
ನೀವೇನು ತೋರಿಸ್ತಾ ಇದ್ದೀರೋ ನಮಗೆ, ನಾವು ಅದರಿಂದನೇ ನಾವು ನೋಡ್ತಾ ಇದ್ದೀವಿ, ತಿಳ್ಕೊತಾ ಇದ್ದೀವಿ, ವಿಚಾರಗಳನ್ನ ತಿಳ್ಕೊತಾ ಇದ್ದೀವಿ. ಇದರಲ್ಲಿ ಅರ್ಥ ಆಗ್ತಾ ಇರೋದು ಒಂದೇನಂತಂದರೆ, ಮಾಧ್ಯಮ ಆಗಲಿ ಪೊಲೀಸ್ ಸಿಬ್ಬಂದಿಗಳಾಗಲಿ ಬಹಳ ಬಹಳ ಒಂದು ನಿಮ್ಮ ಪ್ರಯತ್ನಗಳನ್ನು ಹಾಕಿ ಸತ್ಯಾಂಶಗಳು ಹೊರಗೆ ಬರಬೇಕು ಅನ್ನೋ ವಿಚಾರದಕ್ಕೆ ನೀವು ತುಂಬ ಗೌರವಿಸಬೇಕಾದಂಥದ್ದೇನೆಂದರೆ ತುಂಬ ಕೆಲಸ ಮಾಡ್ತಾ ಇದ್ದೀರಿ ಎಲ್ಲರೂ, ಅದನ್ನು ಎರಡನೇ ಮಾತೇ ಇಲ್ಲ. ಇದಕ್ಕಿಂತ ಹೆಚ್ಚಾಗಿ ನನಗೆ ಗೊತ್ತಿರೋ ಹಾಗೆ ಇತ್ತೀಚಿನ ನಿಮ್ಮ ನ್ಯೂಸಲ್ಲಿ ನೋಡಿದ್ದು ನಾವು, ಸಿ ಎಂ ಅವರೇ ಹಠ ಹಿಡಿದು ಕೂತಿದ್ದಾರೆ ಇದಕ್ಕೆ ಅಂತ ಅಂದಮೇಲೆ, ನನ್ನ ಪ್ರಕಾರ ಸರ್, ನಮ್ಮ ಕರ್ನಾಟಕದ ಬಹುತ ಒಂದು ಒಂದು ದೊಡ್ಡ ಸ್ಥಾನದಲ್ಲಿರುವಂಥ ಒಬ್ಬರು ಮುಖ್ಯಮಂತ್ರಿಗಳು, ಮಾಧ್ಯಮದವರು, ಪೊಲೀಸ್ ಸಿಬ್ಬಂದಿಗಳು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀರ ಅಂದಾಗ ನನ್ನ ನನಗೆ ಬೇಕಾಗಿರೋದೊಬ್ಬ ಕಾಮನ್ ಮ್ಯಾನ್ ಆಗಿಸಿ ಇವಾಗ ಕಲಾವಿದರ ಹೆಸರಾಗಲಿ ಇನ್ನೊಬ್ಬರ ಹೆಸರು ಬರಲ್ಲ ಸರ್ ಇಲ್ಲಿ. ನನಗೆ ನನಗೆ ಬರೋದೇನಂತಂದರೆ, ನಾವು ಅವ್ರ ಪರ ಇವ್ರ ಪರ ಅಂತ ಮಾತಾಡೋದು ತಪ್ಪಾಗುತ್ತೆ, ವಿರುದ್ಧವಾಗಿ ಮಾತಾಡೋದು ತಪ್ಪಾಗುತ್ತೆ. ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಸರ್, ಆ ಹೆಣ್ಮಗುಗೆ ನ್ಯಾಯ ಸಿಗಬೇಕು. ಎಲ್ಲೋ ಪಾಪ ಓಡಾಡಿಕೊಂಡು ಆ ರಸ್ತೆಲ್ಲ ಹತ್ರ ಬಿದ್ದಿದ್ರಲ್ಲ, ಭಾಳ ಬದುಕಬೇಕಾದ ರೇಣುಕಾಸ್ವಾಮಿಯವರು, ಅವ್ರಿಗೆ ನ್ಯಾಯ ಸಿಗಬೇಕು, ಹುಟ್ಟಬೇಕಾಗಿರೋ ಆ ಮಗುಗೆ ನ್ಯಾಯ ಸಿಗಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ನ್ಯಾಯದ ಮೇಲೆ ಎಲ್ಲರಿಗೂ ಒಂದು ನಂಬಿಕೆ ಹುಟ್ಟಬೇಕು ಅಂದಮೇಲೆ ಇದಕ್ಕೆ ಒಂದು ಒಳ್ಳೆ ನ್ಯಾಯ ಆಗಬೇಕು. ಇಷ್ಟು ಹೇಳಬಲ್ಲೆ ಹೊರತು ನಮಗೆ ನೀವು ತೋರಿಸಿರೋದು ನಮ್ಗೆ ಗೊತ್ತು, ಏನು ನಾವು ನೋಡ್ತೀವಿ. ಆ್ಯಕ್ಚುಲಿ ಪ್ರತಿಯೊಂದು ನಮಗೇನು ವಿಚಾರ ಗೊತ್ತಿದೆಯೋ, ನಾವೇನು ಸ್ಟೇಷನ್ ಒಳಗಿಲ್ಲ, ನಾವೇನು ಯಾವ ಸ್ಥಳದಲ್ಲೂ ಇಲ್ಲ, ನೀವೇನು ತೋರಿಸ್ತಾ ಇದ್ದೀರಿ ಅದನ್ನು ನೋಡ್ತಾ ಇದ್ದೀವಿ ನಾವು. ಭಾಳ ಸ್ಪಷ್ಟತೆಯಲ್ಲಿ ಹೇಳ್ತಾ ಇದ್ದೀರಿ. Of course sir, everybody's heart goes out to that family and not only that family. ಏನೋ ಸರ್, ಅದೇನೋ ಸರಿ ಕಾಣಿಸ್ತಾ ಇಲ್ಲ ಅದು the whole atmosphere. And ಇದಕ್ಕಿಂತ ಹೆಚ್ಚಾಗಿ ಚಿತ್ರರಂಗಕ್ಕೆ ಒಂದು ನ್ಯಾಯ ಸಿಗಬೇಕಾಗಿದೆ ಸರ್ ಇವತ್ತು. ಕಾರಣ ಏನಂತಂದರೆ, ಇದು ಯಾವುದೋ ಚಿಕ್ಕ ಚಿಕ್ಕ ವಿಚಾರ, ಯಾವ್ಯಾವುದೋ ವಿಚಾರಗಳು ನಡೀತಾ ಇರೋದೇನಿದೆ, ಚಿಕ್ಕ ಚಿಕ್ಕ ವಿಚಾರಗಳು ನಾನು ಹೇಳ್ತಾ ಇರೋದು ಹಿಂದೆಯಿಂದ ತೊಗೊಂಡ್ರು ಪ್ರತಿ ಟೈಮಲ್ಲೂ ಚಿತ್ರರಂಗದ ಮೇಲೆ ಏನಾದ್ರು ಒಂದು ಬರ್ತಾ ಇರುತ್ತೆ. ಜನ ಬರಲಿಲ್ಲ ಅಂದರೆ ಚಿತ್ರರಂಗ, ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಚಿತ್ರರಂಗ, ಅದಕ್ಕೆ ಎಲ್ಲದು ಇವಾಗ ನಡೀತಾ ಇರೋ ಸಿಚುವೇಶನ್ನ ನೋಡೋಕೆ ಹೋದರೆ I think ಚಿತ್ರರಂಗಕ್ಕೆ ಒಂದು ಕ್ಲೀನ್ ಚಿಟ್ ಬೇಕಾಗಿದೆ ಇವತ್ತು. ಕಲಾವಿದರು ಪ್ರತಿಯೊಬ್ಬರು ಇಲ್ಲಿ ತುಂಬ ಜನ ಇದ್ದಾರೆ. ಚಿತ್ರರಂಗ ಅಂದರೆ ಒಬ್ಬರಿಬ್ಬರಿಂದ ಅಲ್ಲ. ಏನಾಗಿದೆ, ಇದೆಲ್ಲದಕ್ಕೂ ಒಂದು ತೀರ್ಮಾನ ಸಿಕ್ಕಿ ಕರೆಕ್ಟಾಗಿರೋ ಯಾರು ಆರೋಪಿಗಳು ಅಂತ ಅನ್ಕೊತಾರೋ, ಕರೆಕ್ಟಾಗಿ ಯಾವುದು ಜಡ್ಜ್ ತೀರ್ಮಾನ ಮಾಡ್ತಾರೋ ಅದೆಲ್ಲ ಸೇರಿ ಒಂದು ನ್ಯಾಯ ಸಿಕ್ಕಿದಾಗ ಎಲ್ಲದಕ್ಕಿಂತ ಹೆಚ್ಚಾಗಿ ಚಿತ್ರರಂಗನೂ ಅಷ್ಟೇ ಖುಷಿ ಪಡುತ್ತೆ ಸರ್. ಯಾಕಂದರೆ ಆ ಫ್ಯಾಮಿಲಿಗಾಗಲಿ ಎಲ್ಲರಿಗೂ ಒಂದು ನ್ಯಾಯ ಸಿಗಬೇಕು.